Welcome back to my channel. ಇವತ್ತು ಹದಿನಾರನೇ ತಾರೀಕು ಬೆಳಗ್ಗೆನ ಎದ್ದು ರೆಡಿಯಾಗಿ ಕಂಪ್ನಿಗೆ ಬಂದೀವಿ. ನಮ್ದು ಎರಡನೇ ಪಾಳಿ ಇತ್ತು ಎರಡು ದಿನ, ಆದರೆ ಇವತ್ತು ಒಂದು ನಮ್ಕಿನ ಮೊದಲು ಗಾಡಿ ಧಾರವಾಡಕ್ಕೆ ತುಂಬ್ತ, ಅದಕ್ಕೆ ನಮ್ಮ ಪಾಳೆ ಹಾರೈತಿ. ಎರಡನೇ ಪಾಳೆ ಹೋಗಿ ನಾಲ್ಕನೇ ಪಾಳೆ ಆಗೈತಿ. ಅದಕ್ಕೆ ಇಲ್ಲೇ ಸದ್ದಾಮ ಬಂದಿದ್ದ, ಅವ ತುಂಬ್ಯಾನೀಗ ಗುಲ್ಬರ್ಗ, ಬೀದರ್, ಹುಣಸಗಿ, ಸಿಂದಗಿ ಅಂತೇಳಿ ತಾಡ್ಪಾಲ್ ಹಾಕತ್ತೀವಿ ಈಗ ಗಾಡಿಗೆ. ನೋಡ್ರಿ, ಇದ ಗಾಡಿ ಲೋಡ್ ಆಗಿದ್ದು ನಾಲ್ಕು ಪಾಯಿಂಟಿಗೆ ತಾಡ್ಪಾಲ್ ಹಾಕತ್ತಾರ ಈಗ. ಅದಕ್ಕೆ ಬರೀ ಗಾದಿ ಅದಾವ ಇದ್ರಾಗ, ಚೇರ್ ಅದು ಏನಿಲ್ಲ. ಇದೊಂದು ಲೈಲ್ಯಾಂಡ್ ಎಲ್ಲಿಗೆ ತುಂಬ್ಯಾರಪ್ಪ ಅಂದ್ರೆ ದಾವಣಗೆರೆ ಇದೆ. ಇದೊಂದು ಗುಲು ಇದಕ್ಕೆ ಹುಣಸಗಿ ಪ್ಲಸ್ ಮತ್ತು ಗುಲ್ಬರ್ಗ ಲೋಡ್ ಆಗೈತಿ. ಇದೊಂದು ಗಾಡಿ ನಿನ್ನೊಂದು ಗಾಡಿ ಲೋಡ್ ಆಗಿತ್ತು, ಮತ್ತು ಇವತ್ತೊಂದು ಆಗೈತಿ. ಈಗ ಈ ಗಾಡಿಗೆ ತಾಡ್ಪಾಲ್ ಹಾಕಿದ್ವಿ, ಮತ್ತು ಮತ್ತೆ ಇನ್ನೊಂದು ಬಾಕ್ಸ್ ಬಂತು, ಅದಕ್ಕೆ ಮತ್ತೆ ಇಳಾತೀವಿ ಈಗ. ಹಾಕ್ ಹಾಕ್ ಮಾಮ ಹಾಕ, ಇನ್ನೂ ಐಟ ಅಲ್ಲಿ ತೋದ್ರ ನಡಿತೈತಿ, ನಮ್ಗೇನಾಗೋದೈತಿ. ಫೈನಲ್ ಆಗಿ ಇವತ್ತು ಎರಡನೇ ದಿನ, ಎರಡನೇ ದಿನಕ್ಕೆ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಎಲ್ಲಪ್ಪ ಅಂದ್ರೆ ಬೆಳಗಾವ್ ಅಂತ ಹೇಳ್ಯಾರ. ಈಗ ಎರಡು ಗಾಡಿ ಲೋಡ್ ಆಗ್ಯಾವ. ಈಗ ನಮ್ಮದ ಪಾಳೆ ಇತ್ತು, ಅದಕ್ಕೆ ಗಾಡಿ ಹಚ್ಚಾತೇನಿ ಬೆಳಗಾವ್ಗೆ. ಹೊಸ ಪಾರ್ಟಿ ಅಂತ ಹೇಳ್ಯಾರ. ಬರ್ರಿ ಗಾಡಿ ಹಚ್ಚಿ ಲೋಡ್ ಮಾಡ್ಸೋಣ. ಈಗ ಅಲ್ಲಿ ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟ್ ಹಚ್ಚಿದ್ವಿ. ಇದೊಂದು ಗಾಡಿ ಬಂದಿತ್ತು ಖಾಲಿ ಮಾಡೋಕೆ, ಇದನ್ನು ಖಾಲಿ ಮಾಡಿದ್ರಿ ಈಗ ಅವ್ರ. ನಮ್ಮ ಗಾಡಿ ಆ ಕಡೆ ಅದ್ರ ಬಾಜು ಐತಿ, ಲೋಡಿಂಗ್ ಮಾಡಾಕತ್ತಾರ ಈಗ ಅವ್ರು. ಬೆಳಗಾವ್ ಅಂತ ಹೇಳ್ಯಾರ. ನೋಡ್ರಲ್ಲಿ ಎಲ್ಲ ಅರ್ಧ ಅರ್ಧ ಮಾಡಿಡತ್ತಾರ. ಭಾಳೆಲ್ಲ ಐಟಮ್ ಅವಷ್ಟು ಬಾಕ್ಸ್, ಒಂದು ನಾಲ್ಕು ಅರ್ಧ ಅರ್ಧ ಚೇರಿನ ಬಾಕ್ಸ್ ಅದಾವ ಅಷ್ಟೇ. ಫೈನಲ್ ಆಗಿ ಲೋಡಿಂಗ್ ಚಾಲೂ ಮಾಡ್ಯಾರ ಇವ್ರು. ಬರೀ ಬಾಕ್ಸ್ ಅಷ್ಟೇ ಅಷ್ಟೇ ಅದಾವ ಈಗ, ಚೇರ್ ಅಂಕ್ಯಾರ ಆಗ್ಯಾವ. ಅಲ್ಲೊಂದು ಸ್ವಲ್ಪ ಚೇರ್ ಇರಬೇಕು ಅಷ್ಟೇ. ಇವು ಬಾಕ್ಸ್ ಆದ್ರೆ ಆಯ್ತು. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಆರೂವರೆ ಆತ. ನಮ್ಮ ಗಾಡಿ ಬಿಲ್ ಅದು ಬಂತು. ಈಗ ಬಿಲ್ ಅದು ತೊಗೊಂಡ ಸೀದಾ ಡೀಸೆಲ್ ಹಾಕ್ಸ್ಕೊಂಡ್ ಈಗ ಮನೆ ಕಡೆ ಹೊಂಟೇನಿ. ಬೆಳಿಗ್ಗೆ ಜಲ್ದಿ ಬಾ ಅಂತ ಹೇಳ್ಯಾರ ಅವ್ರು. ಬೆಳಗಾವ್ ಪಾಯಿಂಟಿ ಹೊಸದದ, ಬರ್ರಿ ಈಗ ಹೋಗುನ ಸೀದಾ ಮನೆ ಕಡೆ. ನಾವೀಗ ಮನೆ ಕಡೆ ಹೊಂಟೀವಿ, ಯಾಕಂದ್ರೆ ಇದು ಸಿಂಗಲ್ ರೋಡ್ ಅಲ್ಲ. ಇಲ್ಲಿ ಕೆ ಎಲ್ ಇ ಸಂಬಂಧ ಇಲ್ಲಿ ಒಂದು ಸಿಮೆಂಟಿನ ರೋಡ್ ಮಾಡ್ರ ಒಂದು ಎರಡು ಮೂರು ತಿಂಗಳು ಹಾಕಿ ಬಂತ ಏನದು ಓಪನ್ ಮಾಡಾಕತ್ತಿಲ್ಲ. ಮತ್ತು ಇಲ್ಲೇ ಸಿಂಗಲ್ ರೋಡ್ನಾಗ ಬಿಟ್ರ ಇಲ್ಲಿ ಟ್ರಾಫಿಕ್ ಆಗತೈತಿ. ಅಲ್ಲೇ ಮನೆ ಕಡೆ ಹೋಗ್ಬೇಕಂದ್ರೆ ಭಾಳ, ಯಾಕಂದ್ರೆ ಹಿಂಗೆ ರೈಟಿಗೆ ಹೋಗೋ ಗಾಡಿ, ಲೆಫ್ಟಿಗೆ ಬರೋ ಗಾಡಿ, ಅಲ್ಲೇ ನಾಲ್ಕು ರೋಡಿನ ಕ್ರಾಸ್ ಐತಿ ಮೇನ್, ಅಲ್ಲೇ ಭಾಳ ಟ್ರಾಫಿಕ್ ಆಗತೈತಿ. Welcome back to my channel. ಎಲ್ಲದೇನಪ್ಪ ಅಂದ್ರೆ ವಿದ್ಯಾನಗರ ಕಡೆ ಅದೇನಿ. ನಿನ್ನೆನ ಗಾಡಿ ಲೋಡ್ ಆಗೈತೆ ನಮ್ದು ಬೆಳಗಾವ್ಕ ಒಂದೇ ಪಾಯಿಂಟ್. ಅದಕ್ಕೆ ಈಗ ಹೊಂಟೆ ನಾನು. ಎಲ್ಲಿದೇನಪ್ಪ ಅಂದ್ರೆ ವಿದ್ಯಾನಗರ ಕಡೆ ಅದೇನಿ. ಫೈನಲ್ ಆಗಿ ಈಗ ಬೆಳಗಾವ್ ಮತ್ತು ಧಾರವಾಡ ಹುಬ್ಳಿ ಬೈಪಾಸ್ ಟಚ್ ಅದೇನ. ಈಗ ಸಿಟಿ ಒಳಗೆ ಆಸೆ ಬಂದೇನ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಆರು ಇಪ್ಪತ್ತಾಗೈತೆ ನೋಡ್ರಿ ಈಗ.
ಅಲ್ಲಿಂದ ಬಿಟ್ಟವ ನಾನ್ ಸ್ಟಾಪ್ ಈಗ ಬೆಳಗಾವ್ ರೀಚ್ ಆದೆ ನಾನು. ಬರ್ರಿ, ಈಗ ಇಲ್ಲಿಂದ ಮೂರು ಕಿಲೋಮೀಟ್ರ್ ತೋರ್ಸೋದು ನಮ್ಗೆ. ಹೊಸಾದಿದು ಪಾರ್ಟಿ, ಹೊಸ ಪಾರ್ಟಿ ಖಾಲಿ ಮಾಡ್ಬೇಕು ಹೋಗಿ. ಬರ್ರಿ ಹೋಗೋಣ ಈಗ ಸೀದಾ. ಫೈನಲ್ ಆಗಿ ಬೆಳಗಾವ್ನ್ಯಾಗ ಒಂದು ಪಾಯಿಂಟ್ ಖಾಲಿ ಆತ. ನಾವು ಲೋಡ್ ಮಾಡ್ಕೊಂಡ್ ಬಂದಿದ್ದ ಒಂದು ಪಾಯಿಂಟ್, ಆದ್ರೆ ಇವ್ರು ಬಂದ ಮ್ಯಾಗ ಇಲ್ಲಿ ಇನ್ನೊಂದು ಪಾಯಿಂಟಿಗೆ ಇಳಿಸ್ರಿ, ಆದ್ರೆ ಏನು ಚಾರ್ಜ್ ನಾವು ಕೊಡ್ತೇವೆ ಅಂತೇಳಿ ನಮ್ಗೆ ಕೊಟ್ಟು ಕಳ್ಸ್ಯಾರ ಈಗ. ಬರ್ರಿ ನಾವು ಇನ್ನೊಂದು ಅಂಗಡಿಗೆ ಇಳಿಸೋಣ, ಈಗ ಹೋಗೋಣಲ್ಲಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಬೆಳಗಾವ್ದಾಗ ಕಡೆ ಬಜಾರ್ ಕಡೆ ಇದೆ, ಕಡೆ ಬಜಾರ್ ಅಂತಾರ. ಇಲ್ಲಿ ಹೋಗಿ ಲೆಫ್ಟ್ ಹೊಡಿಬೇಕು, ಅಲ್ಲಿ ಐತಿ ಕಡೆ ಬಜಾರ್. ನಮ್ಗೆ ಈ ಓಣಿ ಹೆಸರು ಗೊತ್ತಿಲ್ಲ, ಅದಕ್ಕೆ ನಾವು ಕಡೆ ಬಜಾರ್ ಕಡೆ ಅಂತ ಹೇಳತ್ತೀವಿ. ಈಗ ಕಡೆ ಬಜಾರ್ ಕಡೆ ಹಾಸಿ ಸೀದಾ ಬಸ್ ಸ್ಟ್ಯಾಂಡ್ ಕಡೆ ಹಾಸಿ ಹೋಗ್ಬೇಕು ಗೋಕಾಕ್ ರೋಡಿಗೆ. ಬರ್ರಿ ಹೋಗೋಣ. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಮಾಡಾಕತ್ತಾರ ಈಗ ಅಲ್ಲಿ. ಇದು ಇದೊಂದು ಗಾಡಿ ಲೋಡ್ ಆಗೈತಿ, ನಾವು ಹೋಗೋಲ್ಲೇ ಸೀದಾ ಎರಡು ಅಲ್ಲೇ ಹೋಗ್ಬೇಕಿವ. ಫೈನಲ್ ಆಗಿ ನಮ್ಮ ಗಾಡಿನೂ ಪೂರಾ ಲೋಡ್ ಆತ. ಲೋಡ್ ಆಗಿ ಹಗ್ಗ ತಡ್ಪಲ್ ಹಾಕೇವಿ. ಆ ಗಾಡಿಗೆ ಹಗ್ಗ ಅಷ್ಟ ಹಾಕೇವಿ, ತಡ್ಪಲ್ ಹಾಕಿಲ್ಲ. ಯಾಕಂದ್ರೆ ಅದ್ರಾಗ ಪ್ಲಾಸ್ಟಿಕ್ ಚೇರ್ ಅದಾವು, ನಮ್ದ್ರಾಗ ಸೋಫಾ ಬಾಕ್ಸ್ ಗಾದಿ ಇದು ಎಲ್ಲ ಅದಾವ. ಅದಕ್ಕೆ ಅದ ಇದು ಮತ್ತು ನಮ್ಮ ಗಾಡಿ ಎರಡು ಒಂದೇ ಕಡೆ ಹೋಗುವೆ. ಒಂದ್ ಅಂಗಡಿಗೆ ಖಾಲಿ ಹಾಕೋ ನಾಳೆ ದೊಡ್ಡ ಗಾಡಿ ಸಿಗ್ಲಾರ ಸಂಬಂಧ ಅದಕ್ಕೆ ಎರಡು ಗಾಡಿ ಮಾಡ್ಯಾರ. ಮತ್ತು ಒಳ್ಳೆ ಇಲ್ಲಿ ವಿರೂಪಾಕ್ಷ ಅವನು ಲೋಡ್ ಮಾಡ್ಯಾನ ಕಂಪ್ನಿ ಗಾಡಿ. ಅದು ಬೆಳಗಾವಿ ಪ್ಲಸ್ ನಿಪ್ಪಾಣಿಗೆ ಐತಿ. ಅಲ್ಲಿ ರಂಜಾನ ಗಾಡಿ ಹಚ್ಚಾನ, ಅವಂದು ಕುಮಟಾ ಹೊನ್ನಾವರ ಭಟ್ಕಳ ಮೂರು ಪಾಯಿಂಟ್ ಹೇಳ್ಯಾರ. ನಮ್ಮ ಮುತ್ತಂದು ಇದು ಒಂದು ಲೋಡ್ ಆಗೈತಿ. ಇದೆಲ್ಲಿ ಹೊನ್ನಾವರ ಕಡೆ ಯಾವ್ದೋ ಊರಿಗೆ ಡೈರೆಕ್ಟ್ ಆಗೈತಿ ಇದು ಕಂಪ್ನಿಯಿಂದ. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಮನೆ ಕಡೆ ಇದೀನಿ. ನಮ್ಮ ಎರಡು ಗಾಡಿ ಒಂದ ಪಾಯಿಂಟಿಗೆ ಲೋಡ್ ಆಗೈತಿ ದಾವಣಗೆರೆಗೆ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇವಿ. ಅವ ದಾವಲ ನಾನು ಫೋನ್ ಮಾಡಿದ್ದ, ಅವನು ರೆಡಿ ಆಗ್ಯಾನಂತೆ. ಟೈಮ್ ಈಗ ಐದೂವರೆ ಆಗೈತಿ, ಮನೆ ಬಿಡಾಕತ್ತೀವಿ ನಾವೀಗ. ಫೈನಲ್ ಆಗಿ ಈಗ ಬಂಕಾಪುರಕ್ಕೆ ಬಂದಿದ್ದೇನೆ. ಅವ ದಾವಲನ್ನಗ ಫೋನ್ ಮಾಡಿದ್ದೆ, ಅವನು ನಿಂದ್ರಪ್ಪ ನಾನು ಇಲ್ಲೇ ಅದೀನಿ ಬಂದೆ ಅಂತ ಅಂದಾನ. ಅದಕ್ಕೆ ಇಲ್ಲಿ ಒಂದು ಹಿಂದೆ ಚಾದ ಅಂಗಡಿ ಕಾಣತೈತೆ ನೋಡ್ರಿ, ಅಲ್ಲೇ ಚಾಗಿ ಕೇಳಿ ಕುಡ್ದು ಹೋದ್ರ ಅಂತೇಳಿ ನಿಂತೇನಿ. ಈಗ ಅವನು ಬರಾಕತ್ತಾನ. ಹಿಂಗೆ ಸೀದಾ ಹೋದ್ರ ಹಾವೇರಿ ಬರ್ತೈತಿ, ಹಿಂಗೆ ಲೆಫ್ಟ್ ಹೊಡೆದ ಅಲ್ಲಿ ಬುಡಕ್ ಬುಜ್ಜಿ ಬುಡಕ್ ಹಾಸಿ ಹೋದ್ರ ಬಂಕಾಪುರ ಬರ್ತೈತಿ. ನಮ್ಮ ಗಾಡಿನೂ ಇಲ್ಲೇ ರೋಡ್ನ್ಯಾಗ ಸೈಡ್ ಹಚ್ಚೇವಿ. ಇಲ್ಲೇ ಚಾದ ಅಂಗಡಿ ಇತ್ತಲ್ಲ, ಅದ್ರ ಸಂಬಂಧ ಇಲ್ಲೇ ನಿಂತೇನಿ. ಈಗ ಅವನು ಬರಾಕತ್ತಾನ ಹಿಂದೆ. ಫೈನಲ್ ಆಗಿ ಈಗ ದಾವಲ್ ಅಣ್ಣನೂ ಬಂದ. ಅವ ನಾವು ಈಗ ಇಬ್ರು ಕೂಡ ಹೋಗ್ಬೇಕು. ಅವನು ಇಲ್ಲೇ ಸೈಡ್ ಆಗ್ತಾನ ಈಗ. ನೋಡೋಣ, ಇಲ್ಲೇ ಚಾಗಿ ಕುಡ್ದು ಹೋದ್ರ ಅದ್ರ ಬಿಟ್ರತ. ಅಲ್ಲಿಂದ ಚಾ ಕುಡ್ದು ಸೀದಾ ಈಗ ಎಲ್ಲಿ ಮಟ್ಟ ಬಂದೇವಪ್ಪ ಅಂದ್ರೆ ಹಾವೇರಿ ದಾಟ್ ಹೊಂಟೇವಿ ಈಗ. ನಾನು ದಾವಲ್ ಸಾಬ ಇಬ್ರು, ಅವ ಮುಂದದಾನ, ನಾವು ಅವ್ನ ಹಿಂದೆ ಹೊಂಟೇವಿ. ನೋಡ್ರಿ ಇಲ್ಲಿ ಅವ ಮುಂದೆ ಹೊಂಟಾನ, ಯಾಕಂದ್ರ ಅವಂದೇನು ಪ್ಲಾಸ್ಟಿಕ್ ಐಟಮ್ ಐತಿ ಪೂರ ಚೇರ್, ನಮ್ದ್ರೊಳಗೆಲ್ಲ ಬಾಕ್ಸ್ ಐಟಮ್ ಐತಿ. ಅದಕ್ಕೆ ನಾವು ತಾಡ್ಪಾಲ್ ಹಾಕೀವಿ, ಅವ ತಾಡ್ಪಾಲ್ ಹಾಕಿಲ್ಲ. ಹೊಂಟೇವಿ ಈಗ. ಟೈಮ್ ಕರೆಕ್ಟ್ ಏಳು ನಲವತ್ತೈದು ಆಗೈತೆ ನೋಡ್ರಿ ಈಗ.
ಫೈನಲ್ ಆಗಿ ಅಲ್ಲಿಂದ ಚಹಾ ಕುಡಿದು ಬಿಟ್ಟಾರ. ನಾವು ನಾಷ್ಟಾಪಿಗೆ ದಾವಣಗೆರೆಗೆ ರೀಚ್ ಆದ್ವಿ. ಈಗ ಸರ್ವಿಸ್ ರೋಡ್ನಾಗ ಇಳ್ದೇವಿ. ಇದ ಮೇನ್ ಬೈಪಾಸ್ ಇಲ್ಲಿ ಐತಿ ನೋಡ್ರಿ ರೈಟ್ ಸೈಡ್. ನಾವಿಲ್ಲಿ ಸರ್ವಿಸ್ ರೋಡ್ನಾಗ ಇಳ್ದ ಮುಂದೆ ಹೋಗಿ ಲೆಫ್ಟ್ ಹೋಗಿ ಸಿಟಿ ಒಳಗೆ ಹೋಗ್ಬೇಕ. ಶಾಮನೂರು ಶಂಕರಾಪುರ ಬ್ರಿಡ್ಜಿಗೆ ಅದೇವಿ ನಾವೀಗ. ದಾವಲ್ ಅಣ್ಣನ ಮುಂದದಾನ, ಅವನ ಮುಂದೆ ಹೊಂಟಾನ. ಎರಡು ಒಂದ ಅಂಗಡಿಗೆ ನಮಗೆ ಖಾಲಿ ಆಗೋದು. ಫೈನಲ್ ಆಗಿ ನಾವಿಬ್ರು ದಾವಣಗೆರೆ ಮುಟ್ಟಿದ್ವಿ. ದಾವಲನ್ನ ಅಲ್ಲೇ ಮನೆ ಒಳಗೆ ಎಲ್ಲ ವಾಶ್ರೂಮ್ ಅದು ಎಲ್ಲ ಮುಗಿಸ್ಕೊಂಡ್ ಬಂದಾನಂತ. ಅದಕ್ಕೆ ನಾವೀಗ ಅಲ್ಲೇ ವಾಶ್ರೂಮ್ ಹೊಂಟೇನಿ. ವಾಶ್ರೂಮ್ಗೆ ಹೋಗಿ ವಾಶ್ರೂಮ್ಗೆಲ್ಲ ಮುಗಿಸಿ ಆಮ್ಯಾಗ ಅವಂಗ ಫೋನ್ ಹಚ್ತೀನಿ, ಬರ್ತಾನವ. ಆಮ್ಯಾಗ ಅಲ್ಲೇ ನಾಷ್ಟ ಮಾಡಕ್ಕೆ ಹೋಗ್ತೀವಿ. ಫೈನಲ್ ಆಗಿ ಹೋಗಿ ನಾನು ದಾವಲನ್ನ ಇಬ್ಬರು ಕೂಡ ನಾಷ್ಟ ಮಾಡಿ ಬಂದ್ವಿ. ನಾಷ್ಟ ಮಾಡಿ ಬಂದು ಒಂದು ಹತ್ತು ನಿಮಿಷಕ್ಕಂದ್ರೆ ಇವರು ಅಂಗಡಿಯವ್ರು ಬಂದ್ರು. ಬಂದು ದಾವಲನ್ನ ಗಾಡಿ ಖಾಲಿ ಮಾಡತ್ತಾರ ಇವ್ರು. ಯಾಕಂದ್ರೆ ನಮ್ಮ ಗಾಡಿ ಭಾಳ ಒಂದು ಸ್ವಲ್ಪ ಗಲೀಜಾಗಿತ್ತು ಒಳಗೆ, ಅದ್ರ ಸಂಬಂಧ ವರ್ಸಾತಿದ್ದೆ ನಾನು. ಅದಕ್ಕೆ ಅವ್ನ ಗಾಡಿ ಹಚ್ಚಿ ಖಾಲಿ ಮಾಡ್ತೀನಿ ಅಂದ್ರೆ ಮಾಡ್ರಪ್ಪ ಅಂತ ಹೇಳೀನಿ. ಈಗ ನಮಗೂ ಆ ಸೈಡ್ ಗಾಡಿ ಹಚ್ಚತ್ತಾರ ಈಗ ಅವ್ರು. ನೋಡ್ರಿ ಇಲ್ಲೇ ದಾವಲ ನನ್ನ ಗಾಡಿ ಇದೆ, ಇದನ್ನು ಖಾಲಿ ಮಾಡಕತ್ತಾರ ಈಗ ಅವ್ರು. ಎಲ್ಲ ಮಟ್ರಲ್ ಇಲ್ಲೇ ಕೆಳಗೆ ಇಳಿಸ್ಕೊತಾರ. ಯಾಕಂದ್ರೆ ಸಾರ್ ಕಟ್ಟ್ಯಾರ ಇವ್ರು, ಅದ್ರ ಸಂಬಂಧ ಒಳಗೆ ಮಟ್ರಲ್ ಹೋಗಕ್ಕೆ ಬರಂಗಿಲ್ಲ. ಅದಕ್ಕೆ ನಮ್ಮ ಗಾಡಿನೂ ಈ ಗಾಡಿಯಿಂದ ಹಚ್ಚುನಿಗೆ ಹಚ್ಚಿ ಬಡ ಬಡ ಹಗ್ಗ ತಾಡ್ಪಲ್ ಉಜ್ಬೇಕು ನಾವು. ಫೈನಲ್ ಆಗಿ ಅರ್ಧದ ಮ್ಯಾಗ ಗಾಡಿ ಖಾಲಿ ಆತೀಗ. ಇನ್ನೊಂದು ಮೂರು ನಾಲ್ಕು ಬಂಡಲ್ ಅದಾವನು, ಆದ್ರೆ ಪೂರಾ ಗಾಡಿ ಖಾಲಿ ಆಕೈತಿ ಈಗ. ನಮ್ಮ ಗಾಡಿದು ಹಗ್ಗ ತಾಡ್ಪಲ್ ಹುಚ್ಚಾತೀವಿ ನಾವು, ಎಲ್ಲ ಹೊರಗೆ ಇಟ್ಕೊಳತ್ತಾರ. ಟೈಮ್ ಈಗ ಕರೆಕ್ಟಾಗಿ ಹನ್ನೊಂದು ನಲ್ವತ್ತಾತ. ಈಗ ನಮ್ಮ ಗಾಡಿ ಖಾಲಿ ಮಾಡಕ್ಕೆ ಚಾಲೂ ಮಾಡ್ಯಾರ ಅವ್ರು. ದಾವಲನ್ ಗಾಡಿ ಮಟ್ರಲ್ ಪೂರ ಎಲ್ಲ ಇಲ್ಲೇ ಕೆಳಗೆ ಇಳಿಸ್ಕೊಂಡಾರ. ಇಳಿಸ್ಕೊಂಡ ಈಗ ನಮ್ಮ ಗಾಡಿ ಖಾಲಿ ಮಾಡಾಕತ್ತಾರ ಅವ್ರು. ನಾವು ಹಗ್ಗ ತಾಡ್ಪಲದು ಎಲ್ಲ ಪೂರ ತೆಗೆದು ಬಿಟ್ಟೇವಿ ಈಗ. ನೋಡ್ರಿ ಅರ್ಧ ಗಾಡಿ ಖಾಲಿ ಮಾಡ್ರ. ಬಾ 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 ಎಲ್ಲ ಮಟ್ರಲ್ ನಮ್ಮದು ಇಲ್ಲೇ ಹೊರಗೆ ಇಟ್ಕೊಂಡಾರ. ಒಂದು ಸ್ವಲ್ಪ ಒಳಗೆ ಒಯ್ಯಾಕತ್ತಾರ. ಮಾಡೇಂತು ಹಾಂ ಜಲ್ದಿ ಜಲ್ದಿ ಖಾಲಿ ಮಾಡ. ಹನ್ನೆರಡು ಆತು ಈಗ. ಹನ್ನೆರಡುವರೆ ಆತ. ನಾವಲ್ಲ ನನ್ನ ಗಾಡಿ ಖಾಲಿ ಮಾಡಿ ಮತ್ತೆ ಒಳ್ಳೆ ಲೋಡ್ ಮಾಡತ್ತಾರ ಈಗ ಇವ್ರ ಸೋಫಾ. ಇಲ್ಲೇ ಶಾಮನೂರು ಶಂಕರಾಪುರ ಬ್ರಿಡ್ಜಿಂದ ಆರು ಕಿಲೋಮೀಟ್ರ್ ಅಂತೆ. ಇನ್ನೂ ಒಂದು ಸೋಫಾ ಐತಿ. ಇವ್ರು ಹಾಲೇಶ್ ಅವರು ಜಲ್ದಿ ಜಲ್ದಿ ನಮ್ಗೆ ಮಟನ್ ಕೊಡಾತಿಲ್ಲ.
ಇಲ್ಲಿ ಮಾ
ತಿಪ್ಪೇಶ್ ಅವರು ಜಲ್ದಿ ಜಲ್ದಿ ಮಾಲ್ ಒಟ್ಕೊಳತಿಲ್ಲ. ಏನು ಮಾಡ್ಬೇಕು ಇವ್ರಿಗೆ?
ಇಲ್ಲಿ ಸಾರ್ವೆ ಹಾಕ್ಬಿಟ್ಟಾರೆ, ಬಟ್ ಕೆಲಸ ಮಾಡಕ್ ತುಂಬಾ ಹುಡುಗ್ರು ಕಷ್ಟ.
ಇಲ್ಲಿ ಕೆಲಸ ಎಲ್ಲ ಪಾಪ ಹುಡುಗರಿಗೆ ಭಾಳ ತ್ರಾಸ ಆಗತೈತಿ. ವೆಂಕಟೇಶ್ವರದ್ದು ಎಲ್ಲ ನೋಡ್ರಿ ಇಲ್ಲಿ.
ಹಾಂ, ಇದೊಂದು ಸೋಫಾ ಹಾಕಿದ್ರ ಹಾತಿಗೆ ದಾವಲನ ಗಾಡಿ ಲೋಡ್ ಹೋಗಿ ಬಳನ ಇಳಿಸಿ ಬರ್ತಾನವ. ಏ ಹೋಗೋಣ. ಹಾಂ ಹಾಂ ಐತಿ ಐತಿ ಐತಿ. ಫೈನಲ್ ಆಗಿ ದಾವಲ ನನ್ನ ಗಾಡಿನೂ ಲೋಡ್ ಆತ, ಅವನು ಹೊಂಟ ಬೇರೆ ಕಡೆ ಮಟ್ರಲ್ ಇಳ್ಸಾಕ. ನಾವು ಹೋಗುನಿಗ ಮುಂದೆ, ಅವ ಬರ್ತಾನ ಆಮ್ಯಾಗ. ಅವರು ನೋಡ್ರಿ ಹೊಂಟಾರಿಗ ಇಲ್ಲಿ. ಇವ ಹಿಂದೆ ಕುಂತವ ತಿಪ್ಪೇಶ್ ಅಣ್ಣ. ಬರೇ ಸೋಫಾದ ಅದ್ರಾಗ ಸೋಫಾ ಹರ್ಕೊಂಡ ಇಲ್ಲೇ ಒಂದು ಐದು ಕಿಲೋಮೀಟ್ರ್ ಅಂತ ಅವ್ನ್ ಬಾಡಿಗೆ ಮಾತಾಡ್ಯಾನ. ಅವ್ನ ಗಾಡ್ಯಾಗ ಏರ್ಕೊಂಡು ಹೊಂಟಾರ ಈಗ ಅವ್ರು. ನಾವು ಮುಂದೋಗಿ ಬ್ರಿಡ್ಜ್ ಅಂತ ರೈಟ್ ಹೊಡಿಬೇಕು, ಅವ್ರು ಬ್ರಿಡ್ಜ್ ಬುಡಕ ಸೀದಾ ಹೋಕಾರ. ಫೈನಲ್ ಆಗಿ ಅಲ್ಲಿಂದ ಖಾಲಿ ಮಾಡಿ ರಾಣೆಬೆನ್ನೂರು ಸೈಡ್ ಬಂದು ಸೈಡ್ ಹಾಕಿದ್ದೆ. ಸೈಡ್ ಹಾಕಿ ಇಲ್ಲೇ ಹಿಂದೆ ಹೋಟೆಲ್ ಕಾಲು ಹೋಟೆಲ್ನಾಗ ಊಟ ಮಾಡಿದ್ದೆ. ಈಗ ಊಟ ಮಾಡಿ ಇಲ್ಲಿಂದ ಹೋಗುನ್ ಬರ್ರಿ. ಈಗ ಮೇನ್ ಬೈಪಾಸು ಇಲ್ಲೇ ಬಂದ ಸೈಡ್ ಹಾಕಿದ್ದೆ. ಇಲ್ಲೇ ಒಂದು ಕ್ಯಾಂಟೀನ್ ಐತಿ ನೋಡ್ರಿ, ಇಲ್ಲೇ ಊಟ ಚಲೋ ಕೊಡ್ತಾರ. ಅದಕ್ಕೆ ಇಲ್ಲೇ ರೈಸ್ ಸಾಂಬಾರದು ಊಟ ಮಾಡಿ ಈಗ ಹೋಗಾಕ ರೆಡಿ ಈಗಿನೀಗ. ಇಲ್ಲಿಂದ ಊಟ ಮಾಡಿ ಒಂದು ಸ್ವಲ್ಪ ಮುಂದೆ ಬಂದ್ಕೊಳ್ಳಿ, ಮಳೆ ಚಲೋ ಆಗೈತಿ ಈಗ ಸಣ್ಣಗ. ಮುಂದೇನು ಮಳೆ ಇಲ್ಲ ಕಾಣ್ತೈತಿ, ಬರೀ ಇದು ಹನಿ ಹನಿ ಅಷ್ಟೇ ಬರತೈತಿ ಈಗ. ನೋಡ್ರಿ ಈಗ ಹಾವೇರಿ ರೀಚ್ ಆದ್ಯಾ, ಫುಲ್ ಜೋರು ಮಳಿ ಬರಾಕತೈತಿ ಈಗ ಇಲ್ಲಿ. ಭಾಳ ಅಂದ್ರ ಭಾಳ ಜೋರ್ ಐತಿ ಮಳಿ. ಇಲ್ಲಿಂದ ಇನ್ನೂ ಎಪ್ಪತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಅಲ್ಲಿಂದ ಮಳಿ ಚಲೋ ಆಗಿದ್ದ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರ ಬಂಕಾಪುರ ಟೋಲ್ ಮಠ ಬಂದೇನಿ. ಅಂದ್ರೂ ಮಳಿ ಸ್ಟಾಪ್ ಆಗಿಲ್ಲ, ಫುಲ್ ಜೋರ್ ಬರಾಕತೈತಿ ಈಗ. ನಾವ ಸ್ಲೋ ಹೋಗ್ಬೇಕಾಗೈತಿ, ಯಾಕಂದ್ರ ವೈಪರ್ ಎಷ್ಟು ಸ್ಪೀಡ್ ಇಟ್ರು ಕಡಿಮೆ ಆಗತೈತಿ ಮಳಿ ಸಂಬಂಧ. ನೋಡ್ರಿ ಇಲ್ಲಿ ಕಂಟಿನ್ಯೂ ಮಳಿ ಇನ್ನೂ ಬರಾಕತ್ತ ಬಿಟ್ಟೈತಿ. ಆದ್ರ ಸ್ಲೋ ಮಳೆ ಸ್ಲೋ ಆಗಿ ಹೋಗ್ಬೇಕಾಗೈತಿ, ಯಾಕಂದ್ರ ಭಾಳ ಜೋರ್ ಇತ್ತು ಮಳಿ. ಈಗ ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಆಗೈತಿ ಈಗ. ಈಗ ಎಲ್ಲಿದೇನಪ್ಪ ಅಂದ್ರ ಬಂಕಾಪುರ ಟೋಲ್ ರೀಚ್ ಆಗೇನಿ. ಇಲ್ಲಿಂದ ಇನ್ನೂ ಕರೆಕ್ಟ್ ನಲವತ್ತೈದು ಕಿಲೋಮೀಟ್ರ್ ಐತಿ ಹುಬ್ಳಿ. ಟೈಮ್ ಈಗ ಕರೆಕ್ಟ್ ಮೂರು ಗಂಟೆಗೆ ಐತೆ ನೋಡ್ರಿ. ಈಗ ಕರೆಕ್ಟಾಗಿ ಹೊರೂರು ರೀಚ್ ಆದೆ. We are L depot ಐತಲ್ಲ ಅಲ್ಲಿದ್ದೇನೆ ಕರೆಕ್ಟಾಗಿ. ಈಗ ಇಲ್ಲಿಂದ ಭಾಳ ದೂರ ಇಲ್ಲ ಹುಬ್ಳಿ, ಒಂದು ಏಳು ಎಂಟು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಮಳಿ ಅಲ್ಲಷ್ಟ ಬರಾಕತ್ತಿತ್ತ. ಒಂದು ಹುಬ್ಳಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಐತೆ ಅಂದಾಗ ಮಳಿ ಒಂದು ಸ್ವಲ್ಪ ಇಲ್ಲೇ ಇಲ್ಲ ಇಲ್ಲೇ ಏನೋ ಒಂದು ಸ್ವಲ್ಪ ಆಗಿಲ್ಲ, ಆಗಿ ಹೋಗಿರ್ಬೇಕು. ಆದ್ರೆ ಈಗ ಬರಾಕತ್ತಿಲ್ಲ ಮಳಿ ಇಲ್ಲಿ. ಇನ್ನೇ ನೋಡ್ರಿ ಒಂದು ಆಕ್ಸಿಡೆಂಟ್ ಆಗಿತ್ತಲ್ಲ, ಇದ ಬ್ರಿಡ್ಜ್ ಬುಡಕದ, ಇದ ಚಬ್ಬಿ ಚಬ್ಬಿ ಬ್ರಿಡ್ಜ್ ಇದು ಹೊಸದಾಗತೈತಲ್ಲ, ಇಲ್ಲೇ ಬುಡಕ ಆಗಿತ್ತು ಪಾಪದ ಒಂದಿಬ್ಬರಿಗೆ ಆಕ್ಸಿಡೆಂಟ್ ಬೈಕ್ನ್ಯಾರಿಗೆ. ಹಿಂದೆಲ್ಲ ಮಳಿ ಇದ್ದಿದ್ದಿಲ್ಲ, ಸೀದಾ ಈಗ ಹುಬ್ಳಿಗೆ ರೀಚ್ ಆದ ಕೂಡಲೇ ಮಳಿ ಚಾಲು ಆಗೈತಿ. ಮತ್ತೆ ಮತ್ತು ಸಣ್ಣಗ ಬರತೈತಿ, ಏನು ಅಷ್ಟೇನು ಜೋರಿಲ್ಲ, ಈಗ ಸ್ಟಾರ್ಟ್ ಆಗೈತಿ ಇದು ಜಸ್ಟ್. ಈಗ ನಾವೆಲ್ಲಿದ್ದೇವಪ್ಪ ಅಂದ್ರೆ ಗಬ್ಬೂರು ನಮ್ಮ ಕಂಪ್ನಿ ಕಡೆ ಇದೀನಿ.
ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಆದೆ. ಈಗ ಎಲ್ಲಿದೇನಪ್ಪ ಅಂದ್ರೆ ನಮ್ಮ ಊರು ಕ್ರಾಸ್ನಾಗ ಅದೇನಿ. ಇಲ್ಲೇ ಮುಂದೋಗಿ ರೈಟ್ ಹೊಡೆದ್ರೆ ಸೀದಾ ನಮ್ಮ ಮನೆ ಕಡೆ ಹೋಗ್ಕಂಡು ನಾನು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.